ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಬೆಳಗಿನ ನಾಷ್ಟಕ್ಕೆ ದಿಢೀರಂತ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡ್ಕೊಳ್ಳುವ. ಇಲ್ಲೇ ಒಂದು ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ದಪ್ಪ ಅವಲಕ್ಕಿ. ನೀವು ತೊಗೊಂಡು ನೀಟಾಗಿ ಒಂದು 2-3 ಸಲ ತೊಳ್ಕೊಂಬಂದ್ಬಿಡ್ಬೇಕು. ತೊಳ್ಕೊಂಡು ಒಂದು 10 ನಿಮಿಷ ನೆನೆಸಿಡ್ಬೇಕು. ಇದನ್ನು ದಪ್ಪ ಇರೋದ್ರಿಂದ. ನೀವು ತಿಳು ಇತ್ತಂದ್ರೆ, ಮೀಡಿಯಮ್ ಇತ್ತಂದ್ರೆ ಒಂದು 2-3 ನಿಮಿಷ ನೆನೆಸಿಟ್ರು ಸಾಕಾಗ್ತದೆ. ನೋಡಿರಿ, ಅವಲಕ್ಕಿ ಧೂಳು ಹೋಗೋ ತನಕ ತೊಳ್ಕೊಂಬಂದಿದ್ದೀನಿ. ಈಗ ಒಂದು 2 ಕಪ್ನಷ್ಟು ಮೀಡಿಯಮ್ ರವೆ ತೊಗೊಳ್ತಾ ಇದ್ದೀನಿ. ಇದು ಸೂಜಿ ರವೆ ಅಲ್ಲ, ಮೀಡಿಯಮ್ ರವೆ, ಉಪ್ಪಿಟ್ಟು ರವೆ. ನೋಡಿರಿ, 2 ಕಪ್ನಷ್ಟು ರವೆ ಹಾಕ್ಕೊಂಡು 1 ಕಪ್ನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ನೋಡಿರಿ, 1 ಕಪ್ನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಆದರೂ ಹಾಕ್ಕೊಬೋದು, ಅರ್ಧ ಕಪ್ ಆದರೂ ಹಾಕ್ಕೊಬೋದು. ನೀಟಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ನೆನೆಸಿಡ್ಬೇಕು ಇದನ್ನು. ರವೆ ಅವಲಕ್ಕಿನ ಮಿಕ್ಸ್ ಮಾಡಿ ಕಪ್ಪ ನೀರು ಹಾಕಿ, ಯಾವಾಗಲೇ ಮೊಸರು ಹಾಕಿದ್ದೆ, 1 ಕಪ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಅಷ್ಟೇ ಸಾಕಾಗೋದಿಲ್ಲ ಅದಕ್ಕೆ, ಅವಲಕ್ಕಿ ರವೆ ಮತ್ತು ನೆನಿಲಿಕ್ಕೆ. ನೀಟಾಗಿ ಮಿಕ್ಸ್ ಮಾಡಿ ನೆನೆಸಿಟ್ಬಿಡ್ಬೇಕು ಒಂದು 5 ನಿಮಿಷ ಮುಂಚೆನೆ. ನೆನೆದಷ್ಟು ಚೆನ್ನಾಗಿ ಬರ್ತದೆ ದೋಸೆ. ನೋಡಿರಿ, ಅದು ನೆನೆಯಷ್ಟರಲ್ಲಿ ಸಿಂಪಲ್ಲಾಗಿ ಒಂದು ಚಟ್ನಿ ಮಾಡ್ಕೊಂಬಿಡುವ. ಅದಕ್ಕೆ ಚಟ್ನಿ ಕೆಂಪು ಚಟ್ನಿ ಆದರೂ ಮಾಡ್ಕೊಬೋದು, ಗ್ರೀನ್ ಚಟ್ನಿ ಆದರೂ ಮಾಡ್ಕೊಬೋದು, ಹಸಿರಂದು. ನಾನು ಇಲ್ಲೇ 1 ಕಪ್ನಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ. ಮತ್ತು 1 ಕಪ್ನಷ್ಟು, 1 ಕಪ್ಪಿಗಿಂತ ಕಡಿಮೆ, ಅರ್ಧ ಕಪ್ಪಿನಷ್ಟು ಕಡಲೆ ಬೀಜ ಪುಟಾಣಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, 4ರಿಂದ 5 ಕಾಯಿ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ, ಸ್ವಲ್ಪ ಕರಿಬೇವು, 4-5 ಎಲೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. 1 ಇಂಚಷ್ಟು ಶುಂಠಿ ಹಾಕಿದ್ದೀನಿ. ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅಗತ್ಯ ಇರೋಷ್ಟು ನೀರು ಸೇರಿಸ್ಕೊಂಡು ನುಣ್ಣದಾಗಿ ರುಬ್ಕೊಂಡು ಬರಬೇಕು. ನೋಡಿರಿ, ನುಣ್ಣಾಗಿ ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೇನ ಒಗ್ಗರಣೆ ಬೇಡ, ಇಷ್ಟೇನ ಇರಲಿ. ಬೇಕಿದ್ರೆ ಒಗ್ಗರಣೆ ಸೇರಿಸ್ಬೋದು. ನೋಡಿರಿ, ಯಾವಾಗಲೇ 10 ನಿಮಿಷ ಬಿಟ್ಟಿದ್ದೆ. ನೋಡಿ ಯಾವ ಥರ ಬಂದಿದೆ ನೆನೆದು, ಈ ಥರ ಇರಬೇಕು. ನೆಂದಷ್ಟು ದೋಸೆ ಚೆನ್ನಾಗಿ ಬರ್ತದೆ ಸಾಫ್ಟಾಗಿ. ಈಗ ರುಬ್ಕೊಳ್ತಾ ಇದ್ದೀನಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು. ನೀರು ಎಷ್ಟು ಹಿಡಿಸ್ತೈತಿ ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಕೊಳ್ಬೇಕು ನೀರನ್ನು. ಒಂದೇ ಸಲ ತುಂಬ ಹಾಕಿಬಿಟ್ರೆ ದೋಸೆ ಹಿಟ್ಟು ಚೆನ್ನಾಗಿ ಬರೋಂಗಿಲ್ಲ. ನೋಡಿ, ನುಣ್ಣಗೆ ರುಬ್ಕೊಂಡ್ಬಂದಿದ್ದೀನಿ. ಈ ಥರ ನುಣ್ಣಗೆ ಆಗಬೇಕು. ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಎಲ್ಲ ರುಬ್ಬೈತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಸಕ್ಕರೆ ಉಪ್ಪು ಕರಗೋ ತನಕ. ನೀವು ರುಬ್ಬುವಾಗ ಬೇಕಾದರೂ ಹಾಕ್ಕೊಳ್ಬೋದು. ಈ ಥರ ಮಿಕ್ಸ್ ಮಾಡಿ ಈ ಹದ ಇರಬೇಕು ಹಿಟ್ಟು. ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ತಿಳು ಇರಬಾರ್ದು. ಈ ಹದ ಇದ್ದರೆ ಕರೆಕ್ಟ್ ಇರ್ತದೆ ದೋಸೆ ಹಿಟ್ಟಿನ ಥರ. ನೋಡಿರಿ, ಒಂದು ಕಾಲು ಚಮಚದಷ್ಟು ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ದಿಢೀರಂತ ಮಾಡೋದ್ರಿಂದ ಸ್ವಲ್ಪ ಸೋಡಾ ಹಾಕಿದರೆ ಇನ್ನೂ ಉಬ್ಬಿ ಫ್ಲಫಿಯಾಗಿ ಚೆನ್ನಾಗಿ ಬರ್ತದೆ ದೋಸೆ. ಹಾಕಬೇಕಂತ ಏನಿಲ್ಲ, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ದೋಸೆ ಇನ್ನೂ ಚೆನ್ನಾಗಿ ಬರ್ತದೆ.
ನೋಡ್ರಿ, ಹಂಚು ಕೂಡ ಗರಂ ಆಗಿದೆ. ಈಗ ಕಬ್ಬಿನ ತವ ಆದರೆ ನೀವು ಎಣ್ಣೆ ಹಚ್ಚಿಬಿಟ್ಟು ಹಾಕಿ. ನಾನು ನಾಸ್ಟಿಕ್ ತವ ಆಗಿರೋದ್ರಿಂದ ಎಣ್ಣೆ ಹಚ್ತಾ ಇಲ್ಲ, ಹೀಗೇನೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ತಿಳಿ ಬೇಕು, ಎಷ್ಟು ದಪ್ಪ ಬೇಕು ನೋಡಿಕೊಂಡು ಹಿಟ್ಟು ಹಾಕ್ಕೊಂಡು ತೀಡಿದ್ರೆ ಆಯಿತು. ಮೇಲೆ ಸ್ವಲ್ಪ ಎಣ್ಣೆನೋ ತುಪ್ಪನ ಹಾಕ್ಕೊಂಡ್ರೆ ಆಯಿತು. ದಿಢೀರಂತ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತಿ ದೋಸೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ಸುತ್ತಲೇ ಬಿಡಿಸ್ಕೊಂಡು ಹೊಳ್ಸಾಕೊಂಡ್ಬಿಟ್ರೆ ಆಯ್ತು. ನೋಡಿ ಯಾವ ಥರ ಬಂದಿದೆ ಕಲರು, ಅದೆಲ್ಲ ಚೆನ್ನಾಗಿ ಬಂದಿದೆ ದೋಸೆ. ನೋಡ್ರಿ, ಇನ್ನೊಂದು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಂಚು ಗರಂ ಆಗಿರ್ತೈತಿ, ಆವಾಗ ಸ್ವಲ್ಪ ನೀರು ಹಾಕಿ ಒಂದು ಬಟ್ಟೆ ತೊಗೊಂಡು ಒರೆಸಿ ದೋಸೆ ಹಾಕ್ಕೊಳ್ಬೇಕು, ಚೆನ್ನಾಗಿ ಬರ್ತದೆ ದೋಸೆ. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಹಾಕ್ಕೊಳ್ಬೇಕು. ದಪ್ಪ ಬೇಕಂದ್ರೆ ಸ್ವಲ್ಪ ಅಲ್ಲೇ ದಪ್ಪ ಹಾಕ್ಕೊಂಡು ಸ್ವಲ್ಪ ತೀಡಿಬಿಟ್ರೆ ದಪ್ಪ ಸಹ ಆಗ್ತದೆ. ಹುತ್ತಾಕುತ್ತಾರೆ ಗರಿ ಗರಿ ಆಗೋ ತನಕ ಬಿಟ್ರಂದ್ರೆ ಗರಿ ಗರಿಯಾಗಿ ಬರ್ತದೆ ದೋಸೆ. ಸಾಫ್ಟ್ ಬೇಕಂದ್ರೆ ಬೇಗನೆ ತೆಗಿಬೋದು. ನೋಡಿರಿ, ಗರಿ ಗರಿ ಆಗೋ ತನಕ ಬಿಟ್ಟಿದ್ದೆ, ಯಾವ ಥರ ಬಂದಿದೆ. ಈ ಥರ ಬಿಟ್ಕೊಂಡು ಗರಿ ಗರಿಯಾಗಿ ಮಾಡ್ಕೋಬೋದು, ಸಾಫ್ಟಾಗಿ ಮಾಡ್ಕೋಬೋದು. ಕಲರ್ ನೋಡಿ ಎಷ್ಟು ಮಸ್ತಾಗಿ ಬಂದಿದೆ, ಸೂಪರಾಗಿ ಬಂದಿದೆ ಮಸಾಲೆ ದೋಸೆ ಥರ. ನೋಡಿ, ಇಷ್ಟು ಮಾಡಿ ತೆಗೆದಿಟ್ರೆ ಆಯ್ತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ರವೆ ದೋಸೆ, ಅವಲಕ್ಕಿ ದೋಸೆ ಅನ್ಲಿಕ್ಕಿಲ್ಲ, ಮಸಾಲೆ ದೋಸೆ ಥರ ಬಂದಿದೆ. ನೋಡಿರಿ, ಯಾವಾಗಲೇ ಮಾಡಿರೋಂಥ ಚಟ್ನಿ ದೋಸೆ ಯಾವ ದೋಸೆಗೆ ಕಡಿಮೆ ಇಲ್ಲ. ನಾವು ಹುಳಿ ಬರ್ಸಿ ಮಾಡಿರೋಂಥ ದೋಸೆನೂ ಇಷ್ಟು ಚೆನ್ನಾಗಿ ಬರೋಂಗಿಲ್ಲ, ದಿಢೀರಂತ ಮಾಡ್ಕೊಂಡಂಥ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ.